ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ವೀರ ವಿರಾಗಿಣಿ, ಕನ್ನಡದ ಮೊದಲ ಕವಿಯಿತ್ರಿ, ಶರಣರ ಮಣಿಮುಕುಟ, ಎಲ್ಲ ಶರಣ ಶರಣೆಯರ ಅಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರ ಅಕ್ಕ. ಮಹಿಳಾ ಸಮಾಜ ತಲೆ ಎತ್ತಿ ಬದುಕುವಲ್ಲೂ ವಿಶ್ವಲೋಕದ ಪ್ರಥಮ ಹೆಣ್ಣು ಧ್ವನಿ ಅಕ್ಕ ಮಹಾದೇವಿ. ವಚನ ಚಳವಳಿಯಲ್ಲಿ ಕಾಣಿಸಿಕೊಂಡ ಸ್ತ್ರೀಲೋಕದ ಶಕ್ತಿ, ಇಹ ಮತ್ತು ಪರಗಳ ಬಗೆಗೆ ಅಧ್ಯಾತ್ಮ ಮತ್ತು ಅನುಭವದ ಕುರಿತು ಹೊಸ ಸಾಧ್ಯತೆಗಳನ್ನು ಕಂಡುಕೊಂಡ ಮಹಾನ್ ಶರಣೆ. ಕೌಶಿಕನ ಅರಸೊತ್ತಿಗೆ ಧಿಕ್ಕರಿಸಿದ ದಿಟ್ಟ ಮಹಿಳೆ ಅಕ್ಕ ಮಹಾದೇವಿ. ಹೀಗೆ ಅಕ್ಕನನ್ನು ಕುರಿತು ಹೇಳುತ್ತಾ ಹೋದರೆ ನಮಗೆ ಪದಗಳೇ ಸಾಲುವುದಿಲ್ಲ. ಇಂದು ಅಕ್ಕನ ಜೀವನ ಸಾಧನೆ, ಆಕೆಯ ಸಾಹಿತ್ಯ ಸಂಕ್ಷಿಪ್ತವಾಗಿ ನೋಡುವ. ಸೊಲ್ಲಾಪುರ ಶರಣ ಸಾಹಿತ್ಯ ಅಧ್ಯಾಸನ ಕೇಂದ್ರದ ನನ್ನ ಗೆಳೆಯ ಶರಣ ಸಾಹಿತಿ ಲಿಂಗಾಯತ ಸ್ವತಂತ್ರ ಧರ್ಮಚ್ ಎಂದು ದಿಟ್ಟವಾಗಿ ಹೇಳಿ ಅದನ್ನು ಪುಸ್ತಕ ರೂಪದಲ್ಲಿ ಹೊರತಂದು ಮರಾಠಿ ಸಾಹಿತ್ಯ ಲೋಕದಲ್ಲಿ ಕ್ರಾಂತಿಯೇ ಮಾಡಿದ ಪತ್ರಕರ್ತ channavir ಭದ್ರೇಶ್ವರ ಮಠರು ನನಗೆ ಈ ಅವಕಾಶ ನೀಡಿದ್ದಕ್ಕೆ ಮತ್ತು ನನ್ನೆಲ್ಲ ಶರಣ ಬಂಧು ಭಗಿನಿಯರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಚಲುವೆ ಮಹಾದೇವಿ ಕಲ್ಯಾಣಕ್ಕೆ ಬಂದು ಪ್ರಭುವಿನ ಪರೀಕ್ಷೆ ಎದುರಿಸಿ ವಯಸ್ಸಿನಲ್ಲಿ ಎಲ್ಲರಿಗಿಂತ ಕಿರಿಯಳಾಗಿದ್ದರೂ ಕೂಡ ಎಲ್ಲರಿಗೂ ಹಿರಿಯಳ ಅಕ್ಕಳಾಗಿ ಕರೆಯಿಸಿಕೊಳ್ಳುವಂಥ ಅಕ್ಕ ಅಕ್ಕ ಮಹಾದೇವಿ. ಕನ್ನಡ ಸಾಹಿತ್ಯ ಲೋಕದ ಮೊದಲ ಬುದ್ಧಿಜೀವಿ ಹೆಣ್ಣು. ಅಕ್ಕನ ಅನುಭವ ಸಂಪತ್ತನ್ನು ನಾವು ನಾಲ್ಕು ಘಟ್ಟಗಳಲ್ಲಿ ನೋಡುವುದಾದರೆ, ಈ ನಾಲ್ಕು ಘಟ್ಟಗಳನ್ನು ಮಾಡಿದವರು ವಿದ್ವಾಂಸ ಸಂಶೋಧಕ ಚಿದಾನಂದ ಮೂರ್ತಿಯವರು. ಅವರ ಪ್ರಕಾರ ಒಂದು ಒಂದನೇ ಘಟ್ಟ ಅಂದರೆ ಹುಟ್ಟಿನಿಂದ ತಾರುಣ್ಯದವರೆಗಿನ ಘಟ್ಟ. ಅದರಲ್ಲಿ ಬಾಲ್ಯ ಬರ್ತದೆ, ಆಕೆಯ ತಾರುಣ್ಯ ಬರ್ತದೆ. ನಂತರ ಎರಡನೇ ಘಟ್ಟ ಬಲವಂತದಿಂದ ಮದುವೆಯಾಗಿ ಒಲ್ಲದ ಗಂಡನೊಳರಿ ಗಂಡನೊಡನೆ ಬಾಳಿದ ಘಟ್ಟ, ಅದು ಎರಡನೇ ಘಟ್ಟ. ಮೂರನೇ ಘಟ್ಟ ಲೌಕಿಕ ಗಂಡನನ್ನು ತೊರೆದು ಕಾಮುಕರ ಕ್ರೂರಿಗಳ ಕುಹಕ ಕಣ್ಣುಗಳಿಗೆ ಬಿದ್ದು ವೇದನೆಯನ್ನು ಅನುಭವಿಸಿದ ಘಟ್ಟ, ಅದು ಅಕ್ಕ ಮಹಾದೇವಿಯ ಮೂರನೇ ಘಟ್ಟ. ಕೊನೆಯದಾಗಿ ಕಲ್ಯಾಣದಿಂದ ಶ್ರೀಶೈಲದವರೆಗೆ ಪಯಣ ಬೆಳೆಸಿ ಅಲ್ಲಿ ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನಲ್ಲಿ ಕೂಡುವುದು, ಲೀನವಾಗುವುದು, ಅದು ನಾಲ್ಕನೇ ಘಟ್ಟ. ಈ ನಾಲ್ಕು ಘಟ್ಟಗಳಲ್ಲಿ ಅಕ್ಕಳಿಗೆ ಅನೇಕ ವಿಶೇಷವಾದಂಥ ಅನುಭವಗಳಾಗ್ತವೆ. ಈ ಅನುಭವಗಳೇ ಬೆಳೆದು ಅವುಗಳು ಅವುಗಳ ಅಂತರಂಗದ ಅನುಭವಗಳ ನುಡಿಗಳಾಗ್ತವೆ. ಅನುಭವ ಎಂದರೆ ಅನುಭವ ಅನುಭವದಲ್ಲಿ ವ್ಯತ್ಯಾಸ ಇದೆ. ಅನುಭವ ಎಂದರೆ ಭಗವಂತನ ಸಾಕ್ಷಾತ್ಕಾರ, ಸೃಷ್ಟಿಗೆ ಮೂಲವಾದ ಸತ್ಯದ ಸಾಕ್ಷಾತ್ಕಾರ. ತನ್ನ ಜೀವನದಕ್ಕೂ ಅಕ್ಕ ಸತ್ಯದ ಅನ್ವೇಷಣೆಯನ್ನೇ ಮಾಡಿದಾಳೆ. ಇದಕ್ಕೆ ಅನುಭವ ಅಂತಾರೆ. ಇನ್ನೊಂದು ಸರಳ ಅರ್ಥದಲ್ಲಿ ಹೇಳುವುದಾದರೆ, ತನ್ನನ್ನು ತಾನು ಅರಿಯುವುದೆಂದರೆ ಅದು ಅನುಭವ.
ಅಕ್ಕನ ಜೀವನದ ಈ ನಾಲ್ಕು ಘಟ್ಟಗಳಲ್ಲಿ ಘಟ್ಟಗಳನ್ನು ನಾವು ಇವತ್ತು ಸ್ವಲ್ಪದರಲ್ಲಿ ಸಂಕ್ಷಿಪ್ತವಾಗಿ ಅದನ್ನು ನಾವು ತಿಳಿದುಕೊಳ್ಳೋಣ. ಕರ್ನಾಟಕ ಈ ಅಕ್ಕಿ ಅಕ್ಕ ಮಹಾದೇವಿ ಎಲ್ಲಿ ಹುಟ್ಟಿದಳು ಅನ್ನೋದನ್ನು ಮೊಟ್ಟ ಮೊದಲಾಗಿ ತಿಳ್ಕೊಳ್ಳೋಣ. ಇವತ್ತಿನ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿ ಬಳ್ಳಿಗಾವಿ ಒಂದು ಸಮೀಪ ಊರು. ಆ ಬಳ್ಳಿಗಾವಿಯ ಸಮೀಪ ಉಡುತಡಿಯಲ್ಲಿ ಅಕ್ಕ ಮಹಾದೇವಿ ವ್ಯಾಪಾರಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಪವಿತ್ರ ಗರ್ಭದಲ್ಲಿ ಜನ್ಮವೆತ್ತಿದ್ದಾಳೆ. ಅಕ್ಕನ ಒಂದು ಹುಟ್ಟಿನ ಕಾಲಘಟ್ಟವನ್ನು ವಿದ್ವಾಂಸರು ಕ್ರಿಸ್ತಕ ಹನ್ನೊಂದು ನೂರ ನಲವತ್ನಾಲ್ಕರಿಂದ ನಲವತ್ತೈದು ಇರಬಹುದು ಅಂತೇಳಿ ಅವರು ಗುರುತಿಸಿದ್ದಾರೆ. ಅಂದು ವೈಶಾಖ ಪೌರ್ಣಿಮೆಯ ಪೌರ್ಣಿಮೆ ಇತ್ತು. ಅದೇ ದಿನ ಅಕ್ಕ ಮಹಾದೇವಿ ಹುಟ್ಟಿದ್ದಾಳೆ. ಇದನ್ನೇ ಇವತ್ತಿನ ದಿನ ನಾವು ಈ ದಿನವನ್ನು ನಾವು ಅಕ್ಕ ಮಹಾದೇವಿಯವರ ಜಯಂತಿ ಅಂತೇಳಿ ಆಚರಣೆ ಮಾಡ್ತೇವೆ. ಎಲ್ಲರಂತೆ ಮಹಾದೇವಿ ಇರಲಿಲ್ಲ. ಸಾಮಾನ್ಯ ಮತ್ತು ಅಸಾಮಾನ್ಯದಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ. ಹುಟ್ಟಿ ಬಂದು ಕೂಡ ಬೆಳೆಯುತ್ತಾ ಬೆಳೆಯುತ್ತಾ ಅಕ್ಕ ಮಹಾದೇವಿ ಏನಾಗ್ತಾಳೆ, ತನ್ನ ಗೆಳತಿಯರೊಂದಿಗೆ ಬಾಲ್ಯದಲ್ಲಿ ಆಟ ಆಡ್ತಾಳೆ, ವಿಶೇಷವಾದಂಥ ಆಟಗಳನ್ನು ಆಡ್ತಾಳೆ. ಅದು ಚನ್ನಮಲ್ಲಿಕಾರ್ಜುನಂತೆ ದೈವಿ ದೈವಿವಾದ ಆಟ ಆತ ಆಕೆಯದು. ಸಾಮಾನ್ಯರಂತೆ ಇರಲಿಲ್ಲ ಆಕೆ. ಎಲ್ಲರಂತೆ ಕೂಡ ಕನಸುಗಳನ್ನು ಆಕೆ ಕೂಡ ಅಕ್ಕ ಮಹಾದೇವಿ ಕಾಣ್ತಾಳೆ. ಎಂಥ ಕನಸುಗಳನ್ನು ಕಾಣ್ತಾಳೆ, ಎಂಥ ಕನಸುಗಳು ಇರುತ್ತವೆ ಅನ್ನೋದನ್ನು ನಾವು ಆಕೆಯ ಒಂದು ವಚ ಅನೇಕ ವಚನಗಳಲ್ಲಿ ನಾವು ನೋಡಬಹುದು. ಸಾಮಾನ್ಯರ ಜೀವನ ಅಂತಿರಲಿಲ್ಲ. ಬಾಲ್ಯದಲ್ಲೂ ಆಕೆಗೆ ಏನನ್ನೂ ಕಾಣುವಂಥ ಹಂಬಲ, ನಾನು ಬೇರೆಯವರಿಗಿಂತ ಏನಾದರೂ ಒಂದು ಭಿನ್ನವಾಗಿ ಕಾಣಬೇಕು, ಭಿನ್ನವಾದ ಒಂದು ಸಾಧನೆಯನ್ನು ಮಾಡಬೇಕು ಅನ್ನುವಂಥ ಹಂಬಲ ಅಕ್ಕ ಮಹಾದೇವಿಯಲ್ಲಿ ಉತ್ಕಟವಾಗಿ ಬೆಳೆದು ಬಂದಿತ್ತು. ಜಗತ್ತಿನಲ್ಲಿ ತಾನು ಏನಾದರೂ ಮಾಡಲು ಬಂದಿದ್ದೇನೆ ಅನ್ನುವುದನ್ನು ಅಕ್ಕ ಮಹಾದೇವಿ ತಲೆಯಲ್ಲಿ ಯಾವತ್ತೂ ಆಕೆಯಲ್ಲಿ ಆತ ಆ ಒಂದು ಆಸೆ, ಆಕೆಯ ಒಂದು ಗುರಿ ಕಾಡ್ತಾ ಇತ್ತು. ಹೀಗೆ ಅಕ್ಕ ಎಂಥ ಕನಸು ಕಾಣ್ತಿದ್ದಳು ಅನ್ನೋದನ್ನು ತನ್ನ ಒಂದು ವಚನದ ಈ ಮುಂದಿನ ವಚನದಲ್ಲಿ ಹೇಳ್ತಾಳೆ. ತನ್ನ ಗೆಳತಿಯರಿಗೆ ಹೇಳ್ತಾಳೆ, ಎಂಥ ವಚ ಕನಸು ನನಗೆ ಕಾಣ್ತಿದ್ದೆ ನಾನು. ಚ ಯಾವತ್ತೂ ಆಕೆ ಮುಂಜೆಯಿಂದ ಸಂಜೆವರೆಗೆ ಯಾವತ್ತೂ ಚನ್ನಮಲ್ಲಿಕಾರ್ಜುನ, ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನೇ ಯಾಕೆ ಇರ್ಬೋದು, ಹೀಗ್ಯಾಕೆ ತಾಯಿ ಬಾ ಬಾಲ್ಯದಿಂದಲೂ ಆಕೆಗೆ ಬೆಳೆದು ಬೆಳೆದು ಬಂತು ಅನ್ನೋದನ್ನು ಅನೇಕ ಪುರಾಣಗಳಲ್ಲಿ ಕಥೆಗಳು ಬರ್ತವೆ.
ಅಂತ ಹೇಳ್ತಾರೆ. ಅಕ್ಕಮಹಾದೇವಿ ಅಂದರೆ ಅನೇಕ ಪ್ರಸಂಗಗಳು ಬರ್ತವೆ.
ಆ ಶ್ರೀಶೈಲ ಮಲ್ಲಿಕಾರ್ಜುನ ಅನ ಪತ್ನಿ ಪಾರ್ವತಿ ಅಕ್ಕ ಮಹಾದೇವಿ ಇರ್ಬೋದು. ಕೈಲ ಹರಿಹರ ತನ್ನ ಒಂದು ಮಹಾದೇವಿಯ ಅಕ್ಕನ ರಗಳೆಯಲ್ಲಿ ಮನು ಪರಸ್ ಪ್ರಸಂಗ ಬರ್ತದೆ. ಅಕ್ಕ ಮಹಾದೇವಿ ಕೈಲಾಸದಲ್ಲಿ ಶಿವನ ಒಂದು ಒಂದು ಶಾಪಕ್ಕೆ ಗುರಿಯಾಗಿ ಅಲ್ಲಿ ರುದ್ರಕನ್ನಿಕೆ ಅನ್ನುವಂಥ ಒಂದು ಕನ್ನಿಕೆ ಇರ್ತಾಳೆ. ಆ ಶಾಪಕ್ಕೆ ಗುರಿಯಾಗಿ ಎಲ್ಲಿಗೆ ಬರ್ತಾಳೆ, ಆಕೆ ಭೂಲೋಕಕ್ಕೆ ಬರ್ತಾಳೆ, ಆಕೆ ಮಹಾದೇವಿಯಾಗಿ ಬೆಳೀತಾಳೆ ಅನ್ನೋದನ್ನು ಒಂದು ಪ್ರಸಂಗ ಒಂದು ಬಸವರಾಜ ರಗಳೆಯಲ್ಲಿ, ಹರಿಹರನ ರಗಳೆಯಲ್ಲಿ ಅಕ್ಕ ಮಹಾದೇವಿ ಕುರಿತು ಬರೆದಂಥ ರಗಳೆಯಲ್ಲಿ ನಾವು ಕಾಣ್ತೇವೆ. ಬಾಲ್ಯದಲ್ಲಿ ಕನಸು ಕಂಡಂಥ ಅಕ್ಕ ಒಂದು ಕನಸು ಎಂಥ ಕನಸು ಬಿತ್ತು ಅನ್ನೋದನ್ನು ಆಕೆ ತನ್ನ ವಚನದಲ್ಲಿ ಹೇಳ್ತಾಳೆ. ಅಕ್ಕ ಕೇಳುವ ಅಕ್ಕಯ್ಯ, ಅಕ್ಕ ಕೇಳುವ ಅಕ್ಕಯ್ಯ, ನಾನೊಂದು ಕನಸು ಕಂಡೆ, ನಾನೊಂದು ಕನಸು ಕಂಡೆ, ಅಕ್ಕಿ ಎಡಕೆ ಓಲೆ ತೆಂಗಿನಕಾಯಿ ಕಂಡೆ, ಅಕ್ಕಿ ಎಡಕೆ ಓಲೆ ತಂಗಿ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವ, ಚಿಕ್ಕ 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 ಜಡೆಗಳ ಸುಲಿಪಲ ಗೊರವನ ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆ, ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆ. ಮಿಕ್ಕು ಮೀರಿ ಹೋಹನ ಪೆಂಬತ್ತಿ ಕೈ ಬಿಡಿದನು, ಮಿಕ್ಕು ಮೀರಿ ಹೋಹನ ಪೆಂಬತ್ತಿ ಕೈ ಬಿಡಿದನು, ಚಲ್ಲೆ ಮ ಚನ್ನಮಲ್ಲಿಕಾರ್ಜುನಯ್ಯನ ಕಂಡು ಕಣ್ತೆರೆದನು, ಚೆನ್ನಮಲ್ಲಿಕಾರ್ಜುನಯ್ಯನ ಕಂಡು ಕಣ್ತೆರೆದನು. ಆಕೆಗೆ ಬೀಳುವಂಥ ಕನಸುಗಳು ಚೆನ್ನಮಲ್ಲಿಕಾರ್ಜುನೇ, ತನ್ನ ಮನೆಗೆ ಬಂದಂಥ ಚೆನ್ನಮಲ್ಲಿಕಾರ್ಜುನ ಈ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾಳೆ. ಆ ವರ್ಣನೆಯಲ್ಲಿ ಚೆನ್ನಮಲ್ಲಿಕಾರ್ಜುನೇ ತನ್ನ ಮನೆಗೆ ಭಿಕ್ಷಕ್ಕೆ ಬಂದ ಅನ್ನುವಂಥ ಕಲ್ಪನೆ ಆಕೆಯದು. ಎತ್ತು ಎದ್ದು ನೋಡೋದ್ರೊಳಗಾಗಿ ಚೆನ್ನಮಲ್ಲಿಕಾರ್ಜುನ ಕೈ ಹಿಡಿದನೆಂದು ಅನ್ನುವಂಥ ಭಾವ ಅಕ್ಕ ಮಹಾದೇವಿ ಆ ವಚನದಲ್ಲಿ ಹೇಳ್ತಾಳೆ. ಅಕ್ಕನ ಸುಂದರ ಕನಸಿನ ಕಲ್ಪನಾ ಲೋಕದ ಜೊತೆಗೆ ಆಧ್ಯಾತ್ಮದ ವ್ಯವಹಾರದ ಭಾವಪೂರ್ಣ ಅನುಸಂಧಾನ ತಂಗಾಳಿ ಇಲ್ಲಿ ಕಾಣಬಹುದು ನಾವು. ಈಗಾಗಲೇ ತಾನು ಚನ್ನಮಲ್ಲಿಕಾರ್ಜುನನ್ನು ಕಾಣಲು ಬಂದವಳೆಂದು ನಿಶ್ಚಯಿಸಿದಳು. ಅಕ್ಕನ ವಯಸ್ಸಿಗೆ ಮೀರಿದ ಶಿವ ಸಾಕ್ಷಾತ್ಕಾರ ಘಟ್ಟವು ಇದು ಬಾಲ್ಯದ ಘಟ್ಟ ಹೌದು. ಒಂದ್ಸಲ ಏನಾಗ್ತದೆ ಅನ್ನೋದನ್ನು ನಾನು ಒಂದು ಪ್ರಸಂಗ ಹೇಳಬಹುತೇನೆ. ಅಕ್ಕ ಬೆಳೆದು ದೊಡ್ಡವಳಾಗ್ತಾಳೆ, ಅಪ್ರತಿಮ ಸುಂದರಿ ಅಕ್ಕ ಮಹಾದೇವಿ, ಸೌಂದರ್ಯದ ಖಣಿ ಯಾಕೆ. ಒಂದ್ಸಲ ಕೌಶಿಕ ಮಹಾರಾಜ ಅಲ್ಲಿಯ ಒಂದು ಆ ಉಡುತಡಿಯನ್ನು ಆಳುವಂಥ ಸರ್ದಾರ ಅಂತೀವಿ ನಾವು, ಕೌಶಿಕ ಮಹಾರಾಜನೇ. ಕೌಶಿಕ ಮಹಾರಾಜ ಸರ್ದಾರನಾಗಿದ್ದ. ಕೌಶಿಕ ಮಹಾರಾಜ ಒಂದು ಮೆರವಣಿಗೆ ಊರಲ್ಲಿ ಬರ್ತದೆ. ರಾಜ ಬಂತಾನೆ ಅಂದರೆ ನಾವು ಎಷ್ಟೋ ಜನ ಮಂತ್ರಿಗಳು, ಅವರು ದೊಡ್ಡ ವ್ಯಕ್ತಿಗಳು ಬಂದರೆ ನಾವು ಎಷ್ಟೋ ಗ್ರಾಮವನ್ನು ಸಂಗ್ರಾರ ಶೃಂಗಾರ ಮಾಡ್ತೀವಿ, ಏನನ್ನೋ ಶೃಂಗರಿಸ್ತೀವಿ. ಅದೇ ರೀತಿಯಾಗಿ ಅಂದು ರಾಜ ಉಡುತಡಿಯಲ್ಲಿ ಮೆರವಣಿಗೆ ಮೂಲಕ ಗ್ರಾಮದಲ್ಲಿ ಬರ್ತಾನೆ ಅಂದರೆ ಗ್ರಾಮ ಭಾಳಷ್ಟು ಸುಂದರವಾಗಿ ಮಧುವಣ ಗಿತ್ತಿಯಂತೆ ಶೃಂಗಾರಗೊಂಡಿತ್ತು. ಎಲ್ಲ ಜನ ಸ್ವಚ್ಛವನ್ನು ಮಾಡಿ ತಮ್ಮ ಮನೆಗಳಿಗೆ ತರಳಿ ತೋ ತಳಿ ತಳಿರು ತೋರಣಗಳನ್ನು ಕಟ್ಟಿ ರಾಜನನ್ನು ಬರಮಾಡಿಕೊಳ್ತಾ ಇದ್ರು. ಹಾಗೇನೆ ಮೆರವಣಿಗೆ ಹೊರಟಿತ್ತು. ಅಕ್ಕಮಹಾದೇವಿ ಕೂಡ ಆಗ ತಾನೇ ಯೌವನದ ಅವಸ್ಥೆಗೆ ಕಾಲಿಡ್ತಾ ಇದ್ದಳು. ಅಕ್ಕಮಹಾದೇವಿ ಅಪ್ರತಿಮ ಸುಂದರಿ ಯಾಕೆ ತನ್ನ ಗೆಳತಿಯರೊಂದಿಗೆ ತನ್ನ ಮನೆಯ ಮೇಲೆ, ಮಹಡಿಯ ಮೇಲೆ ನಿಂತು ಆ ಮೆರವಣಿಗೆ, ರಾಜನ ಮೆರವಣಿಗೆ ಇದೆಲ್ಲ ಇಷ್ಟ ಇರಲಿಲ್ಲ. ಆದರೂ ಕೂಡ ತನ್ನ ಗೆಳತಿಯರ ಒತ್ತಾಯದ ಮೇರೆಗೆ ಆಕೆ ರಾಜನನ್ನು ನೋಡುವಂಥ ಹಂಬಲದಿಂದ ಮತ್ತೊಬ್ಬರ ತನ್ನ ಗೆಳತಿಯರ ಒತ್ತಾಯಕ್ಕಾಗಿ ಆಕೆ ಆ ಮೆರ ಅಲ್ಲಿ ಬಂದು ಮೆರವಣಿಗೆ ನೋಡ್ತಾಳೆ. ಮುಂದೆ ನೋಡುವಾಗ ಆ ರಾಜನ ಮೆರವಣಿಗೆ ಅಲ್ಲಿಂದ ಸಾಕ್ತಾ ಇರುವಾಗ ರಾಜನ ಕಣ್ಣುಗಳು ಮೇಲೆ ನಿಂತಂಥ ಅಕ್ಕ ಮಹಾದೇವಿ ಕಡೆಗೆ ಹೋಗ್ತವೆ. ಎಂಥ ಸೌಂದರ್ಯ, ಸೌಂದರ್ಯದ ಕಣಿ, ಕಣ್ಣಿ ಕುಕ್ಕಿಸುವಂಥ, ಕಣ್ಣು ಕುಕ್ಕಿಸುವಂಥ ಸೌಂದರ್ಯ ಆಕೆಯದು. ಅದನ್ನು ನೋಡಿ ಒಡನೆ ರಾಜ ರಾಜನಿಗೆ ತನ್ನ ಕಾಮ ಜಾಗೃತಿ ಆಗ್ತದೆ. ಅಂದರೆ, ಓ ಎಂಥ ಅಪ್ರತಿಮ ಸುಂದರಿ ಈಕೆ, ಮದುವೆ ಆದರೆ ಈಕೆಯನ್ನೇ ಮದುವೆ ಆಗಬೇಕು. ಆಗ ರಾಜ ಅಂದರೆ ಕೇಳಬಹುದಾ, ಎಷ್ಟು ಬೇಕಾದರೂ ಮದುವೆ ಮಾಡ್ಕೊಳ್ಬಹುದಿತ್ತು ರಾಜನ ಕಾಲದಲ್ಲಿ. ಈಕೆಯನ್ನು ನನ್ನ ಮಹಾರಾಣಿಯನ್ನಾಗಿ ಮಾಡ್ಕೋಬೇಕು, ಎಂಥ ಸುಂದರಿ ಈಕೆ, ಯಾರು ಈಕೆ ಅನ್ನೋದನ್ನು ಆ ಒಂದು ಭಾವನೆ ಆತನ ಒಂದು ಮನಸ್ಸಿನಲ್ಲಿ ಮೂಡುತ್ತದೆ. ಮೆರವಣಿಗೆ ಮೂಲಕ ಹೋದು ಪೂರ್ಣ ಮರ ಮೆರವಣಿಗೆಯುದ್ದಕ್ಕೂ ಆತನ ಒಂದು ಮನಸ್ಸಿನಲ್ಲಿ ಅಕ್ಕ ಮಹಾದೇವಿಯ ಒಂದು ಆ ಮುದ್ರೆ, ಮುಖಮುದ್ರೆ, ಸೌಂದರ್ಯದ ಖಣಿ, ಅಕ್ಕನ ಮುಖಮುದ್ರೆ, ರೂಪವತಿ ಆತನ ಹೃದಯದಲ್ಲಿ ಏನು ಅಚ್ಚೊಳೆಯದೆ ಉಳಿದು ಬಿಡುತ್ತದೆ. ಮುಂದೆ ಹೋಗಿ ತನ್ನ ದೂತರನ್ನು ಕಳಿಸ್ತಾನೆ. ಈಕೆ ಯಾರು ಅನ್ನೋದನ್ನು ಹುಡುಕಿ ತೆಗೆದುಕೊಂಡು ಬನ್ನಿರಿ ಅಂದಾಗ ಅವರೆಲ್ಲ ಹುಡುಕಿ ಆತ ಆಕೆಯ ಬಗ್ಗೆ ಹೇಳ್ತಾರೆ. ಬಂದು ಹೇಳಿದ ಕೂಡಲೇ ಅಷ್ಟೇ ಆಕೆಯನ್ನು ಮದುವೆ ಮಾಡುವಂಥ ಒಂದು ಸಂದೇಶವನ್ನು ತಾನು ಅವರ ತಂದೆ ತಾಯಿಗಳಿಗೆ ಆ ರಾಜ ಕಳಿಸ್ಕೊಡ್ತಾನೆ. ಆದರೆ ಏನು, ಯಾರಾದರೂ ರಾಣಿ ಪಟ್ಟ ನಿರಾಕರಿಸ್ತಾರೆ, ಆದರೆ ಅಕ್ಕ ಮಹಾದೇವಿಗೆ ಎಲ್ಲ ರಾಣಿ ಪಟ್ಟವನ್ನು ಬೇಕಾಗಿರಲಿಲ್ಲ. ಆದರೆ ಹೇಳಿದರೂ ಕೂಡ ತಂದೆ ತಾಯಿಗಳು ಆಕೆಯನ್ನು ಒಲಿಸಕ್ಕೆ ಒಲಿಸಲಿಕ್ಕೆ ಒಪ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಆಕೆ ಒಪ್ಪುವುದಿಲ್ಲ. ಈಗಾಗಲೇ ನನ್ನ ಮದುವೆಯಾಗಿದೆ, ನನ್ನ ಗಂಡ ಚನ್ನಮಲ್ಲಿಕಾರ್ಜುನ, ಈ ಲೌಕಿಕದ ಗಂಡ ನನಗೆ ಬೇಡ, ನಾನು ಈ ಅರಸುತ್ತಿಕೆಯನ್ನು ಕೂಡ ದಕ್ ಧಿಕ್ಕರಿಸ್ತೇನೆ ಅಂದ ಕೂಡಲೇ ಒಂದು ಹೇಳ್ತಾಳೆ. ಆ ದೂತ ಹಾಗೆ ಹೋಗಿ ರಾಮ ಕೌಶಿಕನಿಗೆ ಹೇಳ್ತಾನೆ, ಕೌಶಿಕ, ರಾಜ ನೋಡಿ ಒಂದಲ್ಲ ಒಂದು ಥರದ ಉಪಾಯವನ್ನು ಮಾಡಿ ಕೊನೆಗೆ ಒತ್ತಡದ ಉಪಾಯವನ್ನು ಹೂಡಿ ತನ್ನ ಆತಿಗೆ ತಂದೆ ತಾಯಿಗಳಿಗೆ ಅಂಜಿಸುವಂಥ ಪ್ರಯತ್ನ ಮಾಡ್ತಾನೆ. ಆಗ ಅಕ್ಕ ಆತ ಅಕ್ಕ ಮಹಾದೇವಿಯ ತಂದೆ ತಾಯಿಗಳು ತಿಳಿಸಿ ಹೇಳ್ತಾರೆ, ನೋಡವ್ವ, ಹೀಗೆ ಒತ್ತಡ ಬಂದಿದೆ, ನೀ ಏನಾದರೂ ಆಗಲಿ ರಾಜನಾತ ಅವ ಮನಸ್ಸು ಮಾಡ್ರೆ ನಮ್ಮನ್ನು ಏನು ಬೇಕಾದರೂ ಮಾಡ್ತಾನೆ, ನೀನು ಆತನನ್ನು ಮದುವೆ ಆಗಲಿಕ್ಕೆ ಒಪ್ಪಿಕೋ ತಾಯಿ ಅಂದಾಗ ಕೊನೆಯದಾಗಿ ಆಕೆಯ ಮನಸ್ಸಿಲ್ಲದ ಮನಸ್ಸಿನಿಂದ ಆ ಮಹಾರಾಜನನ್ನು ಮದುವೆ ಆಗುವಂಥ ಒಪ್ಕೋತಾಳೆ. ಸುಮ್ಮನೆ ಒಪ್ಕೊಳ್ಳೋದಿಲ್ಲ, ಮೂರು ಮೂರು ನಾಲ್ಕು ಕಂಡೀಷನ್ಗಳನ್ನು ಹಾಕ್ತಾಳೆ, ಅಂಥ ಕಟ್ಟಳೆಗಳನ್ನು ಹಾಕ್ತಾಳೆ. ಎಂಥ ಕಂಡೀಷನ್ ಆದ ಮೊದಲು, ನಾನು ಲಿಂಗ ಪೂಜೆ ಮಾಡೋಕ್ಕೆ, ನಾನು ಶಿವಭಕ್ತೆ, ನನ್ನ ಲಿಂಗ ಪೂಜೆಗೆ, ಜಂಗಮ ಪೂಜೆಗೆ, ಗುರು ಪೂಜೆಗೆ ನೀನು ಅಡ್ಡಿಯಾಗಬಾರದು, ಒಂದನೇ ಕಂಡೀಷನ್. ನಾನು dasoh ಎಲ್ಲ ಜಂಗಮ ಸೇವೆಯಲ್ಲಿರುವಾಗ ನೀನು ಯಾವುದೇ ಥರದ ನನಗೆ ನೀನು ಕಾಟ ಕಿರುಕುಳ ಕೊಡಬಾರ್ದು. ಇನ್ನೊಂದು ಕೊನೆಯದಾಗಿ, ನೀನು ನನ್ನ ಅನುಮತಿ ಇಲ್ಲದೆ ನನ್ನ ಮೈಯನ್ನು ಮುಟ್ಟಬಾರದು. ಹೀಗೆ ಇರ್ಬೋದು, ಮುಂದೆ ಹೀಗೆ ಇರ್ತಾಳೆ, ಬದಲಾವಣೆ ಮಾಡ ಮಾಡಿದ್ರೆ ಆದೀತು ಅನ್ನುವಂಥ ಭಾವನೆಯಿಂದ ಆತ ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯನ್ನು ಈ ಕಂಡೀಷನ್ ಮೇಲೆ ಮದುವೆ ಆಗಲು ಒಪ್ತಾನೆ. ಆದರೆ ಮುಂದೆ ಎರಡನೇ ಘಟ್ಟದ ಮದುವೆ, ಎರಡನೇ ಘಟ್ಟದ ಅಕ್ಕ ಮಹಾದೇವಿಯ ಜೀವನದ ಎರಡನೇ ಘಟ್ಟ, ಎರಡನೇ ಘಟ್ಟದಲ್ಲಿ ಅಕ್ಕ ಕೌಶಿಕನಿಂದ ಬಲವಂತನಾಗಿ ಮದುವೆ ಮಾಡಿಕೊಂಡು ತನ್ನ ಹೆಣ್ತನದ ಹೆಣ್ತನದ ಸ್ವಾತಂತ್ರ್ಯವನ್ನೇ ಕಳ್ಕೊಂಡು ಅಂತ ಅನುಭವ ಆಗ್ತದೆ. ಅನುಭವ ಆದಷ್ಟೇ ಅಲ್ಲ, ಆಕೆ ಕೌಶಿಕ ಮಹಾರಾಜನಿಂದ ದೈಹಿಕ ಮತ್ತು ಮಾನಸಿಕ ವೇದನೆಯನ್ನು ಸಾಕಷ್ಟು ಅನುಭವಿಸುವಂಥ ಕಾಲಘಟ್ಟ ಅದು. ತನ್ನ ಮನಸ್ಸು ಒಪ್ಪದಿದ್ದರೂ ಕೌಶಿಕನ ಒತ್ತಡದಿಂದ ತನ್ನ ತಂದೆ ತಾಯಿಗಳ ಬಲವಂತದಿಂದಾಗಿ ಆಕೆ ಮದುವೆ ಮಾಡ್ಕೊಳ್ಳ ಒಪ್ತಾಳೆ. ಈ ಕಂಡೀಷನ್ ಕೂಡ ಆಕೆ ಒಪ್ತಾಳೆ. ತನ್ನ ತನವ ಆಕೆ ಆದರೂ ಕೂಡ ಆಕೆ ಮನಸ್ಸು ಮಾಡಿದರೆ ಮಹಾರಾಣಿಯಾಗಿ ಮೆರೆಯಬಹುದಿತ್ತು, ಪಟ್ಟದ ರಾಣಿಯಾಗಿ ಮೆರೆಯಬಹುದಾದರೆ ಇವೆಲ್ಲವುಗಳು ಶೂನ್ಯ. ಕಾಲಕಸ ಆಕೆಯ ಮುಂದೆ, ರಾಜನ ಅರಸೊತ್ತಿ ಕೂಡ ಕಾಲಕಸ. ಆಕೆ ಅಧ್ಯಾತ್ಮದ ಚಿಲುಮೆ ಆಕೆ ಆ ಮದುವೆ ಕಾಲಘಟ್ಟವನ್ನು. ಆದರೂ ಕೂಡ ತನ್ನ ತನವನ್ನು ಬಿಡೋದಿಲ್ಲ ಆಕೆ. ತನ್ನ ಲಿಂಗ ಪೂಜೆ, ಜಂಗಮ ಪೂಜೆ, ಗುರು ಪೂಜೆ, dasoh ಎಲ್ಲವನ್ನ ತನ್ನ ಜೀವನದಲ್ಲಿ ಅಳಸು ಅಳವಡಿಸ್ತಾಳೆ ಅಳವಡಿಸ್ಕೊಳ್ತಾರೆ. ಆದರೆ ಇದು ಮಹಾರಾಜನಿಗೆ ಸರಿ ಹೋಗೋದಿಲ್ಲ. ಇವತ್ತು ಬದಲಾವಣೆ ಆದಾಳು, ನಾಳೆ ಬದಲಾವಣೆ ಆದವಳು ಅನ್ನುವಂಥ ಒಂದು ಭರವಸೆ ಮೇರೆಗೆ ಆತ ಮದುವೆ ಮಾಡಿಕೊಂಡಿರ್ತಾರೆ ತಾರೆ. ಆದರೆ ಆಗೋದಿಲ್ಲ. ಆ ರಾಜ ರಾಜನಿಗೆ ಪಿತ್ತ ನೆತ್ತಿಗೆ ಇರುತ್ತದೆ. ಒಂದೊಂದು ಒಂದೊಂದು ಕಂಡೀಷನವನ್ನು ಮುರ್ಕೊಂತ ಬರ್ತಾನೆ ಆತ.
ಆದರೆ ಪ್ರತಿ ಕಂಡೀಷನ್ ಮುರಿದಾಗ ಕೂಡ ಅಕ್ಕ ಮಹಾದೇವಿ ಆ ಕೌಶಿಕನನ್ನು ಎಚ್ಚರಿಸ್ತಾಳೆ. ನೋಡು, ಮೊದಲೇ ಕಂಡೀಷನ್ ನೀನು ಮುರಿದೀಯ, ಎಚ್ಚರವಿರಲಿ. ಎರಡನೇ ಮುರಿದೀಯ, ಮೂರನೇ ಕೊನೆಯದಾಗ ಕೂಡ ಮೂರನೇ ಕೂಡ ಮುರಿತದೆ. ತನ್ನ ಕಾ ಕಾಮಾತುರದವಾಗಿರುವಂಥ ಕೌಶಿಕ ಮಹಾರಾಜ ಅಕ್ಕ ಮಹಾದೇವಿಯ ಸೌಂದರ್ಯವನ್ನು ಏನು ಸವಿಬೇಕು ಅನ್ನುವಂಥ ದುಷ್ಟ ಮನೋಭಾವದಿಂದ, ಕಾಮ ತೃಷೆಯಿಂದ ಅಕ್ಕ ಮಹಾದೇವಿಯನ್ನು ಮುಟ್ಲಲು ಹೋಗ್ತಾನೆ. ಎಂಥ ಅದು ಮುಟ್ಟಿದೊಡನೆ ಮೈಯೆಲ್ಲ ಉರಿ ಬೆಂಕಿ. ಮಾ ಯಾರಿಗೆ? ಕೌಶಿಕನಿಗೆ. ಆಕೆ ಎಂಥ ಆಕೆ ಅಂದರೆ ಬೆಂಕಿಯ ಉಂಡಿ. ಆದರೂ ಕೂಡ ಶರ ಏನೋ ಬಲವಂತವಾಗಿ ಬಟ್ಟೆಯನ್ನು ಮುಡುತ್ತಾನೆ ಶರೀರವನ್ನು. ಆಕೆ ಬಿಟ್ಟಿದೊಡನೆ ಕೂಡ ತನ್ನ ವ್ಯಾಮೋಹವನ್ನು ಬಟ್ಟೆ ತೆಗೆದುಕೋ, ಮೋಸದ ತೊಡಿಕೆ ಇಲ್ಲೇನಿದೆ ನೋಡು, ನಿನಗೆ ಶರೀರವನ್ನು ಬೇಕಾ ಅಂತೇಳಿ ತನ್ನ ಬಟ್ಟೆಯನ್ನು ಕೂಡ ಬಿಚ್ಚಿ ದಿಗಂಬರಳಾಗಿ ಏನು ಮಾಡ್ತಾಳೆ, ಎಲ್ಲವನ್ನ ಧಿಕ್ಕರಿಸ್ತಾಳೆ. ಅರಸೊತ್ತಿಗೆ ಎನ್ನೆಲ್ಲವನ್ನ ಧಿಕ್ಕರಿಸ್ತಾಳೆ ಅಕ್ಕ ಅಕ್ಕ ಮಾದೇವಿ ತನ್ನು ಮಾಡಿ ಆ ರಾಜನಿಗೆ ಏನು ಮಾಡ್ತಾಳೆ, ನಡೆ, ನಿನ್ನ ನೀನು ನನ್ನ ಕಂಡೀಷನ್ಗಳೆಲ್ಲವನ್ನ ಮುರಿದಿದೀಯ, ನಾನು ನಿನ್ನನ್ನು ಬಿಡ್ತೀನಿ, ಬಿಟ್ಟು ಹೋಗ್ತೀನಿ ನಾನು ಇವತ್ತು ನಡೆ ಅಂದ ಕೂಡಲೇ ಒಂದು ಕ್ಷಣವೂ ಕೂಡ ವಿಚಾರ ಮಾಡದೆ ಆ ಅರಸೊತ್ತಿಗೆನೆಲ್ಲ ಧಿಕ್ಕರಿಸಿ ಲೌಕಿಕ ಗಂಡ ಕೌಶಿಕನನ್ನು ದಿಟ್ಟವಾಗಿ ಪ್ರತಿಭಟನೆ ಮಾಡಿ ಕೌಶಿಕ್ ಎಲ್ಲವನ್ನ ಮುರಿ ಬರ್ತಾಳೆ, ಆಕೆ ಹೊರಗೆ ಬರ್ತಾಳೆ. ಯಾರು? ಅಕ್ಕ ಮಹಾದೇವಿ. ಎಷ್ಟು ತ ಕಷ್ಟವನ್ನು ಅನುಭವಿಸಿರ್ಬೋದು. ನಂತರ ಕಾಲಘಟ್ಟದಲ್ಲಿ ಗಂಡನ ಬಿಟ್ಟಿರಬೇಕು, ಬಿಟ್ಟವರೆಂದು ಅನೇಕ ಇವತ್ತು ಸಮಾಜದಲ್ಲಿ ಗಂಡ ಬಿಟ್ಟವಳಿಗೆ ಎಂಥ ಸ್ಥಾನ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಅಷ್ಟೇ ಅಲ್ಲ, ತಂದೆ ತಾಯಿಗಳು ಹೇಳಿದ್ರು ಕೂಡ ಆಕೆ ಕೇಳೋದಿಲ್ಲ. ಎಲ್ಲ ಸೌ ಲೌಕಿಕ ಸಂಬಂಧನೆಲ್ಲಗಳನ್ನು ತೊಡೆದು ಆಕೆ ಆಕೆ ಕೊನೆಯದಾಗಿ ಎಲ್ಲಿ ಹೋಗ್ತಾಳೆ ಅಂದರೆ, ನಾನು ಕಲ್ಯಾಣಕ್ಕೆ ಹೋಗ್ತೀನಿ. ಅವಾಗ ಕಲ್ಯಾಣದಲ್ಲಿ ಬಸವಾದಿ ಶರಣರ ಒಂದು ಆಂದೋಲನ ನಡೆದಿತ್ತು, ಅದನ್ನೆಲ್ಲ ಕೇಳಿರಬಹುದು ಅಕ್ಕ ಮಹಾದೇವಿ. ಸುಮಾರು ಕಲ್ಯಾಣದಿಂದ ಶಿವಮೊಗ್ಗ ಬಹಳಷ್ಟು ದೂರ ಇದೆ, ಐದುನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ಅಂತರ ಇದೆ. ಆದರೂ ಕೂಡ ಏನು ಮಾಡ್ತಾಳೆ ಆಕೆ, ಹೋಗ್ತಾಳೆ. ಹೋಗಿ ಹೇಳ್ತಾಳೆ ಆ ಮಹಾರಾವನಿಗೆ. ಆ ಹೋಗುವಾಗ ಒಂದು ವಚನವನ್ನು ಆಕೆ ಹೇಳಿರಬಹುದು. ಎಂಥ ವಚನ ಅದು? ಸಾವಿಲ್ಲದ ಕೇಡಿದಿಲ್ಲದ ಚೆಲುವಂಗಾನೊಲಿದೆನವ್ವ. ಚನ್ನಮಲ್ಲಿಕಾರ್ಜುನನ ಕುರಿತು ಹೇಳ್ತಾಳೆ. ಈಗ ಲೌಕಿಕ ಗಂಡ ಕೌಶಿಕನನ್ನು ಧಿಕ್ಕರಿಸಿ ನಾನು ಎಂತ ನನಗೆ ಎಂಥ ಗಂಡ ಇದ್ದಾನೆ ಅನ್ನೋದನ್ನು ಹೇಳ್ತಾಳೆ. ಸಾವಿಲ್ಲದ ಕೇಡಿಲ್ಲದ ಚೆಲುವಂಗಾನೊಲಿದೆನವ್ವ ಚನ್ನಮಲ್ಲಿಕಾರ್ಜುನನ ಗಂಡ ನನಗೆ, ಈ ಸಾವ ಕೇಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕುತ್ತಾಯೇ. ಈ ವಚನವನ್ನು ಆಕೆ ಆತನ ನೊಂದು ಹೇಳಿರಬಹುದು. ಎಂಥ ಗಂಡನನ್ನು ನಾನು ಒಲಿದಿರಿ ಅಂದರೆ, ನಾನು ಒಲಿದಂಥ ಗಂಡನಿಗೆ ಸಾವಿಲ್ಲ ಕೇಡಿಲ್ಲ, ಆತ ಇಡೀ ಜಗದೊಡೆಯ, ಜಗದಗಲ ಮುಗಿಲಗಲ ಆತ, ಅಂಥವನನ್ನು ನಾನು ಏನು ಮಾಡಿದ್ದೀನಿ, ಮೆಚ್ಕೊಂಡಿದ್ದೀನಿ, ಆತನೇ ನನ್ನ ಗಂಡ. ಮತ್ತೊಂದು ಕಡೆ ಹೇಳ್ತಾಳೆ, ಗಂಡ ಗಂಡರನ್ನೆಲ್ಲ ಹೆಂಡು ಹೆಂಡರಾಗಿ ಆಳುವ, ಗಂಡ ಗಂಡರನ್ನೆಲ್ಲ ಹೆಂಡ ಹೆಂಡರಾಗಿ ಆಳುವ ಚನ್ನ ಮಲ್ಲಿಕಾರ್ಜುನನ್ನು ಕಾಣು ನಾನು ಹೊರಟು ನಿಂತವಳು ತಾಯಿ, ಈ ಲೌಕಿಕ ಕಾಸ್ ಕೌಶಿಕನನ್ನು ಬಿಟ್ಟು ಹೋಗ್ತೀನಿ ನಾನು ಅಂಥೇಳಿ ಹೋಗ್ತಾಳೆ. ಇಂಥ ನಿಷ್ಕಾಮಿ ಅನುಭಾವಿ ಅಕ್ಕನನ್ನು ಕಾಮುಕ ಕೌಶಿಕ ಪೀಡಿಸದೆ ಇದ್ದಿರಬಹುದೇ? ಹೌದಲ್ಲ? ಅನೇಕ ಪ್ರಶ್ನೆಗಳು ನಮ್ಮಲ್ಲಿ ಹೇಳ್ತವೆ. ಅದಕ್ಕಾಗಿ ಹರನೇ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ ಎಂದು ಹೇಳಿದ ಅಕ್ಕನ ಆಧ್ಯಾತ್ಮದ ಉತ್ತುಂಗ ಶಿಖರಕ್ಕೇರಿದ ಸಾಕ್ಷಿ ಈ ಮಾತು. ಅವಳಿಗೆ ಕಾಯ ಮಾಯೆಗಳ ಹಂಗಿಲ್ಲ.
ಆಕೆ ಎಲ್ಲವನ್ನ ಮೀರಿ ಬರಿಯಾಗಿ ಮೀರಿ ಮುಂದೆ ನಡೆದವಳು. ಎಲ್ಲರನ್ನ ಆಕಿ ಆಕಿ ಅನ್ನು ಕಲ್ಯಾಣಕ್ಕೆ ಹೊರಟು ನಿಂತಾಗ ಎಲ್ಲರೂ ಏನು ಮಾಡ್ತಾರೆ, ಅನೇಕ ಪರಿಪರಿಯಾಗಿ ಹೋಗಬೇಡ ಅನ್ನುವಂಥ ಒಂದು ಮಾತನ್ನು ಅಡ್ಡಿ ಬರ್ತಾರೆ. ಆದರೂ ಕೂಡ ಅಕ್ಕ ಮಹಾದೇವಿ ಕೇಳದ ಎಲ್ಲರ ಪರಿಪರಿ ಬೇಡಿದರೂ ಕೂಡ ಆಕಿ ಕೇಳೋದಿಲ್ಲ, ಯಾರ ಮಾತು ಕೇಳೋದಿಲ್ಲ. ನಾನು ನಾನು ಯಾರನ್ನು ಕೇಳೋದಿಲ್ಲ, ನಾನು ನನ್ನ ನನ್ನ ಗುರಿ ಕಡೆಗೆ ನಾನು ಹೊರಟು ನೀನು ಅಂತೇಳಿ ಹೋಗ್ತಾಳೆ. ಹೋಗಲು ಬಿಡದಿದ್ದಾಗಲೂ ಆಕೆ ದಿಟ್ಟವಾಗಿ ಕಲ್ಯಾಣಕ್ಕೆ ಹೊರಟು ನಿಲ್ಲುವ ಆಕೆಯ ಜೀವನದ ನಾಲ್ಕನೇ ಘಟ್ಟ ಯಾವುದು ಅದು. ಹೋಗುವಾಗ ಎಲ್ಲರೂ ಕೇಳಿರ್ಬೋದು, ಹೌದಾ ಹೇಗೆ ಮಾಡ್ತೀನಿ, ನಿನ್ನ ಜೀವನ ಹೇಗೆ ಮಾಡ್ತೀವ, ನೀನು ಒಂದು ಹೆಣ್ಣು, ಎಲ್ಲಿಂದ ಇಲ್ಲಿಂದ ಹೋಗುವಾಗ ಇಂಥ ಪ್ರಸಂಗಗಳು ಬರ್ತವೆ, ಊಟ ಎಲ್ಲಿ ಮಾಡ್ತೀಯಾ, ನೀರೆಲ್ಲಿ ಕುಡ್ತೀಯಾ, ಮಲಗ್ತೀಯಾ ಎಲ್ಲಿ ಅನ್ನುವಂಥ ಪ್ರಶ್ನೆಗಳು ಕೇಳಿರ್ಬೋದು. ಬಟ್ಟೆ ಹೇಗೆ ನಿನ್ನ ಮೈ ದಿರಂಗ ದಿಗಂಬರಗಳಾಗಿ ಹೊಂಟಿರುವಿ, ದಿಗಂಬರಾದರೂ ಕೂಡ ಕೇಶಾಂಬರ ಆಕೆ ಇತ್ತು ಅನ್ನುವಂಥದ್ದು ಹೇಳ್ತಾರೆ. ಅನೇಕ ವಿದ್ವಾಂಸರು ಇನ್ನೂ ಕೂಡ ಒಪ್ಪಂದಕ್ಕೆ ಬಂದಿಲ್ಲ. ಒಂದು ಕಡೆ ದಿಗಂಬರಾಗಿ ಹೇಳ್ತಾರೆ, ಇನ್ನೊಂದು ಕಡೆ ಕೇಶಾಂಬರ ಕೇಶದಿಂದ ಮಾಡಿದಂಥ ಬಟ್ಟೆ ಇರ್ಬೋದು ಅಂತ ಹೇಳ್ತಾರೆ, ಇನ್ನೊಂದು ಕೆಲವೊಂದು ಕಂಬಳಿ ಹೊಚ್ಕೊಂಡಿರ್ಬೋದು ಅಂತ ಹೇಳ್ತಾರೆ, ಅನೇಕ ಥರದ ಹೇಳ್ತಾರೆ. ಆದರೆ ಅಕ್ಕ ಮಹಾದೇವಿಗೆ ಶರೀರದ ವ್ಯಾಮೋಹ ಇರಲಿಲ್ಲ. ಈ ಶರೀರ ಬಿಟ್ಟವಳಾಕೆ, ಎಲ್ಲವ ಮ್ಯಾ ವ್ಯಾಮೋಹವನ್ನು ಬಿಟ್ಟವಳು ಆಕೆ. ಹಸಿವಾದರೆ ಭಿಕ್ಷಾನ್ನಗಳುಂಟು, ಅನ್ನಗಳುಂಟು, ಆತ್ಮಸಂಗಾತಕ್ಕೆ ಎನಗೆ ಆತ್ಮಸಂಗಾತಕ್ಕೆ ನನಗೆ ಚೆನ್ನ ಮಲ್ಲಿಕಾರ್ಜುನ ಉಂಟು ಎಂದು ಹೇಳಿ ಆಕೆ ಅಂಜದೆ ಅಳುಕದೆ ಕಲ್ಯಾಣದಕ್ಕೆ ಕಲ್ಯಾಣದ ಕಡೆಗೆ ಪಯಣ ಬಡಿಸ್ತಾಳೆ. ಎಲ್ಲಿ ಎಲ್ಲಿ ಉಡುತಡಿ, ಎಲ್ಲಿ ಬಸವ ಕಲ್ಯಾಣ. ಸುಮಾರು ಐದುನೂರಕ್ಕಿಂತ ಹೆಚ್ಚು ಕಿಂತ ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಅಂತರದ ಪಯಣ ಆಕೆನದು. ದಾರಿಯಿಂದ ಆ ದಾರಿ ಬುಕುಂಟ ಬರುವಾಗ ಎಷ್ಟು ಕಷ್ಟಗಳನ್ನು ಅನುಭವಿಸಿರ್ಬೋದು ಆಕೆ. ಹರೆಯದ ಹೆಣ್ಣು, ಅನೇಕ ಕಾಮುಕರ ಕಣ್ಣಿಗೆ ಬಿದ್ದಿರಬಹುದು ಅಥವಾ ಏನೇನೋ ಪೀಡಿಸಿರಬಹುದು ಕೂಡ. ಅದು ಅದನ್ನೆಲ್ಲ ಸಮರ್ಥವಾಗಿ ಎದುರಿಸಿದಿ ಕಲ್ಯಾಣದ ಶರಣರ ಜೊತೆಗೂಡಲು ಬಂದರೆ anubhava mantap ದಲ್ಲಿ ಇತ್ತ ಅಲ್ಲಮ ಪ್ರಭುವಿಂದ ಶಿ ಆ ಒಂದು ಏನಾಗ್ತದೆ, ಪರೀಕ್ಷೆಗೆ ಒಳ ಹಾಕಬೇಕಾಗ್ತದೆ ಅಕ್ಕ ಮಹಾದೇವಿ. ಒಂದಲ್ಲ ಆಕೆ ಜೀವನವೇ ಪರೀಕ್ಷೆಯಾಗಿತ್ತು ಅಕ್ಕ ಮಹಾದೇವಿ. ಆಕೆ ಅಲ್ಲಮ ಪ್ರಭುಗಳು ಒಡ್ಡಿದಂಥ ಪರೀಕ್ಷೆಗೆ ಸಮರ್ಥವಾಗಿ ಎದುರಿಸ್ತಾಳೆ. ಆಕೆ ವಯಸ್ಸಿನಲ್ಲಿ ಕಿರಿಯಳಾಗಿದ್ರೂ ಕೂಡ ಅನುಭವದಲ್ಲಿ, ಜ್ಞಾನದಲ್ಲಿ, ಅಕ್ಕ anubhava mantap ದಲ್ಲಿ ಎಲ್ಲ ಶರಣರಿಗೆ ಆಕೆ ಅಕ್ಕಳಾಗ್ತಾಳೆ. ಅಲ್ಲಮ ಪ್ರಭುವಿನ ಒಂದು ಪರೀಕ್ಷೆಯಲ್ಲಿ ಸಮರ್ಥವಾಗಿ ಉತ್ತರ ಕೊಟ್ಟು ಆಕೆ ಪಾಸ್ ಆಗ್ತಾಳೆ. ಅಲ್ಲಮ ಪ್ರಭು ಮೊಟ್ಟ ಮೊದಲನೇದಾಗಿ, ನೀನು ಯಾರವ್ವ ತಾಯಿ, ಎಂಥ ಯೌವನದಿಂದ ಬಂದಿದ್ಯಾ, ದಾರಿ ತಪ್ಪಿ ಇಲ್ಲೇ ಬಂದಿದೀಯಾ, ಇದು anubhava mantap, ಇಲ್ಲಿ ನಿನ್ನದೇನು ಕೆಲಸ, ನೀನು ಯಾರು, ಕುಮಾರಿಯೇ ಕಾಣಿಸ್ತಿದೀಯಾ ಅನ್ನುವಂಥ ಪ್ರಶ್ನೆಗಳನ್ನೆಲ್ಲವನ್ನ ಕೇಳ್ತಾರೆ. ನೀನು ಆ ಎಲ್ಲ ಪ್ರಶ್ನೆಗಳಿಗೆ ಸಮರ್ಥವಾಗಿ ಉತ್ತರ ಕೊಡ್ತಾಳೆ ಅಕ್ಕ ಮಹಾದೇವಿ. ಇಲ್ಲ, ನನ್ನದು ನಾನು ಕುಮಾರಿಯಲ್ಲ, ನನ್ನದು ಮದುವೆಯಾಗಿದೆ. ಯಾರ ಜೊತೆ ಮದುವೆಯಾಗಿದೆ? ನನ್ನದು ಕೆಲ್ಲ ಮಲ್ಲಿಕಾರ್ಜುನನ ಗಂಡ.
ಅದು ನಾನು ಆತನ ಜೊತೆ ನನ್ನ ಮದುವೆ ಆಗಿದೆ, ಅದಕ್ಕಾಗಿ ನೀನು ಏನು ಮಾಡೋದಿಲ್ಲ ಪ್ರಭುವೇ, ನಾನು ಕುಮಾರಿ ಎಲ್ಲ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡ್ತಾಳೆ. ಅಲ್ಲಿ anubhava mantapದಲ್ಲಿ ಅಕ್ಕ ಮಹಾದೇವಿ ಮತ್ತು ಅಲ್ಲಂ ಪ್ರಭುವಿನ ಬಹಳಷ್ಟು ಗಾಢವಾದಂಥ ಒಂದು ಸಂದರ್ಶನ ನಡೀತದೆ, ಸಂವಾದ ನಡೀತದೆ. ಎಲ್ಲ ಇದಕ್ಕೆಲ್ಲ ಸಾಕ್ಷಿ ಶರಣರಾಗ್ತಾರೆ. ಆಕೆ ಮದುವೆ ಮಣ್ ಮದುವೆ ಆಗಿದೆ ಆದರೂ ಕೂಡ ಹೇಗೆ ಮದುವೆ ಆದೆ ಅನ್ನುವಂಥ ಪ್ರಶ್ನೆ, ಮರು ಪ್ರಶ್ನೆ ಅಲ್ಲಂ ಪ್ರಭುಗಳು ಅಕ್ಕ ಮಹಾದೇವಿಯನ್ನು ಕೇಳ್ತಾಳೆ. ಆಕೆ ಒಂದು ಮಾರ್ಮಿಕವಾದಂಥ ವಚನ ಹೇಳ್ತಾಳೆ. ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವ ನಿಕ್ಕಿ, ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವ ನಿಕ್ಕಿ, ಆಲಿಕಲ್ಲು ಹಸೆಯ ಹಾಸಿ, ಆಲಿಕಲ್ಲು ಹಸೆಯ ಹಾಸಿ, ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು, ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದನು, ಎಂದೆಂದಿಗೂ ಬಿಡದ ಬಾಳುವೆಗೆ ಕೊಟ್ಟರೆನ್ನ, ಎಂದೆಂದು ಬಿಡದ ಬಾಳುವೆಗೆ ಕೊಟ್ಟರೆನ್ನ, ಚನ್ನಮಲ್ಲಿಕಾರ್ಜುನನೆಂಬ ಗಂಡನನ್ನು ಮದುವೆ ಮಾಡಿದರು, ಚನ್ನಮಲ್ಲಿಕಾರ್ಜುನೆಂಬ ಗಂಡನನ್ನು ನನ್ನನ್ನು ಮದುವೆ ಮಾಡಿದರು ಅಂಥೇಳಿ ಅಕ್ಕ ಮಹಾದೇವಿ ಹೇಳ್ತಾಳೆ. ನೋಡಿ, ಎಂಥ ಅದ್ಭುತವಾದಂಥ ವಚನ, ಎಂಥ ಮಾರ್ಮಿಕವಾದಂಥ ವಚನ. ಇದರ ಅರ್ಥ ನಾವು ನೋಡುವುದಾದರೆ, ಚಂಚಲವಾದಂಥ ಮನಸ್ಸು, ಮನಸ್ಸು ಹೇಗಿದೆ ಅಂದರೆ ಅದಕ್ಕೆ ಚಂಚಲವಾಗಿದೆ. ಅದು ಆ ಚಂಚಲವಾದಂಥ ಮನಸ್ಸೆಂಬ ಮಂಟಪದ ಮೇಲೆ, ಚಂಚಲವಾದಂಥ ಮನಸ್ಸು ಅದು ಮಂಟಪ ಆಯಿತು, ಅದಕ್ಕೆ ಜ್ಞಾನದ ಚಪ್ಪರವರಿಕ್ಕಿದರು. ನೋಡಿ, ಚಂಚಲವಾದ ಮನಸ್ಸಿಗೆ ಜ್ಞಾನ ಒಂದು ಗೊತ್ತಿದ್ರೆ ಅದು ಚಂಚಲತೆಯನ್ನು ಕಳ್ತದೆ ಕಳ್ಕೊತದೆ. ಜ್ಞಾನದ ಚಪ್ಪರವನಿಕ್ಕಿದರು. ಗುರುವಿನ ಕರುಣೆಯೇ ದೃಷ್ಟಿ ಹಸೆಮಣಿಯಾಯಿತು. ಗುರುವಿನ ಕರುಣೆಯ ದೃಷ್ಟಿಯೇ ಹಸೆಮಣಿಯ ಲೌಕಿಕ ಆಚರಣೆ ಇಲ್ಲದ ಶರಣ ಸತಿಗೆ ಭವಬಂಧನಗಳನ್ನು ಮೆಟ್ಟಿ ನಿಂತ ಲಿಂಗ ಅಂದರೆ ಚನ್ನಮಲ್ಲಿಕಾರ್ಜುನ. ಸತಿಯಾದನು. ಇಂದು ಎಂದೆಂದಿಗೂ ಬಿಡದ ಶಾಶ್ವತವಾದ ದಾಂಪತ್ಯ ಅವರದು. ಯಾರದು? ಅಕ್ಕ ಮಹಾದೇವಿ ಮತ್ತು ಚನ್ನಮಲ್ಲಿಕಾರ್ಜುನರು. ಇಲ್ಲಿ ಕಾಲಿಲ್ಲದ ಹೆಂಡತಿ ಅಂದರೆ ಭಿನ್ನ ಕ್ರಿಯೆ ಅರಿಯದವಳು ಅಂತೇಳಿ ನಾವು ಗುರುತಿಸಬಹುದು. ಕಾಲಿಲ್ಲದ ಹೆಂಡತಿ ಅಂದರೆ ಬೇರೆ ಏನನ್ನ ಅರಿಯದವಳು. ಅದರಂತೆ ತಲೆ ಇಲ್ಲದ ಗಂಡ, ತಲೆ ಇಲ್ಲದ ಗಂಡ ಅಂದರೆ ಅಖಂಡ ಜ್ಞಾನವುಳ್ಳಂಥ ದೇವ ಶಿವ ಪರಮಾತ್ಮ, ಆತನಿಗೆ ನಿಸ್ಸೀಮ ಆತ, ಆತನಿಗೆ ಜ್ಞಾನಕ್ಕೆ ಕೊನೆ ಇಲ್ಲ ಅಂತ ನನ್ನ ಇಲ್ಲಿ ತಲೆ ಇಲ್ಲದ ಗಂಡ ಅಂತೇಳಿ ಅಕ್ಕ ಮಹಾದೇವಿ ಸಂಬೋಧಿಸ್ ಸಂಬೋಧಿಸಿರಬಹುದು ಅಂತೇಳಿ ಆಗ್ತದೆ. ಹೀಗೆ ಅಕ್ಕ ಮಹಾದೇವಿ ಮತ್ತು ಅಲ್ಲಂ ಪ್ರಭುಗಳಲ್ಲಿ ಇರುವಂಥ ಸಂವಾದ ಮುಂದುವರಿದು ಆಕೆ ಪ್ರಭುವಿನ ಪ್ರತಿಯೊಂದು ಪ್ರಶ್ನೆಗೆ ಮಾರ್ಮಿಕವಾದಂಥ ಉತ್ತರವನ್ನು ಕೊಡ್ತಾಳೆ. ಆ ಸಂವಾದವನ್ನು ಕೇಳಬೇಕು, ಅದ್ಭುತವಾದಂಥ ಸಂವಾದ ಅದು. ಆ ಸಂವಾದವನ್ನು ಕೇಳಿದರೆ ರೋಮಾಂಚನ ಆಗ್ತದೆ ಮೈ. ಹೀಗೆ ಪ್ರತಿಯೊಂದು ಆ ಪ್ರಶ್ನೆಗೆ ಉತ್ತರಿಸಿ ಅಕ್ಕ ಪ್ರಭುವಿನನ್ನು ಶಾಂತಗೊಳಿಸ್ತಾಳೆ. ಇನ್ನು ಏನೇನೋ ಪ್ರಶ್ನೆ ಕೇಳ್ತಿರ್ತಾನೆ, ಆದರೂ ಕೂಡ ಎಲ್ಲ ಶರಣರು ಸಾಕು ಸಾಕು, ಇತ್ತ ಈ ಅಕ್ಕ ಮಹಾದೇವಿಯನ್ನು ಪರೀಕ್ಷೆ ಮಾಡೋದು ಸಾಕು ಪ್ರಭುಗಳೇ, ಆಕೆ ಜ್ಞಾನದ ಖಣಿಯೇ, ಯಾಕೆ ಅಧ್ಯಾತ್ಮದ ಮೇರು ಪರ್ವತ ಅಂಥವಳನ್ನು ಏನು ಮಾಡೋದು ನಾವು ಸಾಕು, ಇವತ್ತಿನಿಂದ ಅಕ್ಕ ನೆಲ್ಲರಿಗೆ ಅಲ್ಲಿ anubhava mantapದಲ್ಲಿ ಸ್ಥಾನ ಸಿಗ್ತದೆ. ಜನರ ಅಚ್ಚುಮೆಚ್ಚಿನ ಒಳಾಗಿ ಕಲ್ಯಾಣದಲ್ಲಿ ಸಾಧನೆ ಮಾಡ್ತಾ ಇರ್ತಾಳೆ. ಪ್ರತಿ anubhava mantapದಲ್ಲಿ ಕೂಡ ಪ್ರತಿಯೊಂದು ಸಂವಾದಗೋಷ್ಠಿಯಲ್ಲಿ ಆಕೆ ಏನು ಮಾಡ್ತಾಳೆ, ಭಾಗಿಯಾಗಿ ತನ್ನ ಜ್ಞಾನವನ್ನು ಮತ್ತೊಬ್ಬರು ಉಣಿಸಿ ಉಣಿಸ್ತಾಳೆ. ಪ್ರತಿಯೊಂದರಲ್ಲಿ ಚರ್ಚೆ ಮಾಡ್ತಾಳೆ, ವಚನಗಳನ್ನು ಬರೀತಾರೆ. ಹೀಗೆ ಅನೇಕ ಸಹಸ್ರಾರು ವಚನಗಳು ಅಕ್ಕ ಮಹಾದೇವಿ ಬರೆದಿದ್ದಾರೆ. ವಚನಗಳು, ಸ್ವರವಚನಗಳು, ಆ ಇನ್ನೊಂದು ಬೆಡಗಿನ ವಚನಗಳು, ಯೋಗಾಂಗ ತ್ರಿವಿಧಿ ಎಂಬ ಸಾಹಿತ್ಯ ರಚನೆಯನ್ನು ಅಕ್ಕ ಮಹಾದೇವಿ ನಮ್ಮ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾಳೆ. ಇಷ್ಟೇ ಅಲ್ಲ, ಅಕ್ಕನ ಈ ವಚನಗಳನ್ನು ನಾವು ಓದುವುದರ ಜೊತೆಗೆ ಅವುಗಳ ಅರ್ಥವನ್ನು ತಿಳ್ಕೊಂಡು, ಬೆಡಗಿನ ವಚನಗಳು ಅಂತ ಬರ್ತವೆ. ಬೆಡಗಿನ ವಚನ ಅಂದರೆ ಮೇಲೆ ಒಂದು ಅರ್ಥ ಇದ್ದರೆ ಒಳಗೊಂದು ಅರ್ಥ ಇರ್ತದೆ. ಆದರೆ ಹೀಗೆ ಹೀಗೆ ಹೇಳಿದಿಲ್ಲ, ಆ ಜಲದ ಮಂಟಪದ ಮೇಲೆ ಆ ಅನ್ನುವಂಥ ವಚನ ಅದು ಬೆಡಗಿನ ವಚನನೇ. ಆ ಬೆಡಗಿನ ವಚನಗಳು ಕೂಡ ಬರೆದಿದ್ದಾಳೆ. ಅಂಥ ವಚನಗಳನ್ನು ನಾವು ಓದಿ ಅದರ ಅರ್ಥ ತಿಳಿದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ ಅಳವಡಿಸಿಕೊಂಡ್ವಿ ಅಂದರೆ ಅದು ನಮ್ಮ ಜೀವನ ಸಾರ್ಥಕವಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ರಿಗೂ ಶರಣು ಶರಣಾರ್ಥಿ.
Kudal Sangama Deva.
ಜಯತು ಜಗದ್ಗುರು ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಂಗಮರೂಪನಿ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ.